ಶ್ರೀ ಕ್ಷೇತ್ರ ಸೂರ್ಯಪುರಕ್ಕೆ ಇಲ್ಲಿಗೆ ಬರಬೇಕು ಅಂತಂತಂದರೆ ವಾಹನಗಳಲ್ಲಿ ಅಂದರೆ ಓನ್ ವೆಹಿಕಲ್ಗಳಲ್ಲಿ ಬರ್ತಕ್ಕಂಥವ್ರು ಬೆಂಗಳೂರು ಕಡೆಯಿಂದ ಬರ್ತಕ್ಕಂಥವ್ರು ತುಮಕೂರು ರಸ್ತೆಯಲ್ಲಿ ಬಂದರೆ ದಾಬಸ್ಪೇಟೆ ಅಂತ ಬಿಟ್ಟು ಸಿಗ್ತದೆ. ಈ ದಾಬಸ್ಪೇಟೆಯಲ್ಲಿ ಬಲಗಡೆ ತಗೊಂಡ್ರೆ ಅಂದರೆ ಮಧುಗಿರಿ ಪಾವಗಡ ರಸ್ತೆಯಲ್ಲಿ ಬಂದರೆ ಊರ್ಡಿಗೆರೆ ಸಿಗುತ್ತೆ. ಊಡಿಗೆರೆಯಲ್ಲಿ ಮತ್ತೆ ರೈಟಿಗೆ ತಗೊಂಡ್ರೆ ಕೋಳಾಲ ಕ್ರಾಸ್ ಮಾರ್ಗವಾಗಿ ಅಂದರೆ ಕೋಳಾಲದಿಂದ ಎರಡನೇ ಊರಲ್ಲಿ ಅಂದರೆ ಅಲ್ಲಿ ತಿ ಅಲ್ಲಿ ಲೆಫ್ಟಿಗೆ ಟರ್ನ್ ಆದರೆ ಸೂರ್ಯಪುರ ಸಿಗ್ತದೆ. ಅಲ್ಲಿ ಆ ಎರಡನೇ ಊರಲ್ಲಿ ನಾವು ಬೋರ್ಡ್ಗಳನ್ನು ಹಾಕಿದ್ದೀವಿ. ಆದಿಹಳ್ಳಿ ಚೌಡೇಶ್ವರಿ ದೇವಸ್ಥಾನ, ಸೂರ್ಯಾಂಜನೇಯ ದೇವಸ್ಥಾನ, ಸೂರ್ಯಪುರ ಮಠ ಅಂತ ಬಿಟ್ಟು ಅಂತೇಳಿ ಬೋರ್ಡ್ಗಳಿದೆ. ಆ ಬೋರ್ಡ್ಗಳನ್ನ ಗಮನಿಸ್ಕೊಂಡು ಇಲ್ಲಿಗೆ ಬಂದು ತಲುಪ್ಬೋದು. ನೋಡಿ, ಬೆಂಗಳೂರು ಕಡೆಯಿಂದ ಬಸ್ಗಳಲ್ಲಿ ಬರ್ತಕ್ಕಂಥವ್ರು ಮಧುಗಿರಿ ಪಾವಗಡ ಬಸ್ನಲ್ಲಿ ಬಂದರೆ ಊರ್ಡಿಗೆರೆ ಇಳ್ಕೋಬೇಕು. ಊರ್ಡಿಗೆರೆ ಇಳ್ಕೊಂಡು ಸಾಕಷ್ಟು ಪ್ರೈವೇಟ್ ಬಸ್ಗಳು ತುಮಕೂರು ಕಡೆಯಿಂದ ಕೋಳಾಲಕ್ಕೆ ಬರ್ತಾ ಇರ್ತವೆ. ಈ ಕೋಳಾಲಕ್ಕೆ ಬರೋ ಬಸ್ನಲ್ಲಿ ಬಂದು ಕೋಳಾಲ ಕ್ರಾಸ್ ಇಳಿಬೇಕು. ಅಥವಾ ರಾವತ್ನಹಳ್ಳಿ ಕ್ರಾಸ್ ಅಂದರೂ ಅದೇನೆ, ಕೋಳಾಲ ಕ್ರಾಸ್ ಅಂದರೂ ಎರಡು ಒಂದೇ ಹೆಸರು. ಆದರೆ ಕೋಳಾಲದ ಊರೊಳಗಡೆ ಹೋಗಬಾರ್ದು, ಕೋಳಾಲ ಕ್ರಾಸಲ್ಲೇ ಇಳ್ಕೋಬೇಕು. ಕೋಳಾಲ ಕ್ರಾಸಲ್ಲಿ ಇಳ್ಕೊಂಡು ದೇವಸ್ಥಾನದ ನಂಬರ್ಗೆ ಅಂದರೆ nine double four eight two seven zero three two seven ಇದು ದೇವಸ್ಥಾನದ ನಂಬರ್ಗೆ ಕಾಲ್ ಮಾಡಿದರೆ ಕಳಿಸ್ಕೊಡ್ತೀವಿ, ಅವ್ರಿಗೆ ಆಟೋಗಳನ್ನ ಕಳಿಸ್ಕೊಡ್ತೀವಿ. ಹತ್ತು ನಿಮಿಷ ವೆಯ್ಟ್ ಮಾಡ್ಬೇಕು ಅವರು. ಅಂದರೆ ಈ ಒಂದು ಆಟೋ ಫೆಸಿಲಿಟೀಸ್ಗೆ ಅಂದರೆ ದೇವಸ್ಥಾನದ ಕಡೆಯಿಂದ ಮಾತ್ರ ನನ್ನ ಮಿನಿಮಮ್ ಚಾರ್ಜ್ ನೂರು ರೂಪಾಯಿ ಇರುತ್ತೆ. ಮೂರು ಸೀಟಿನ ಮೇಲ್ಪಟ್ಟಿದ್ರೆ ಸೀಟ್ ಲೆಕ್ಕ ಮೂವತ್ತು ರೂಪಾಯಿ ಇರುತ್ತೆ. ಅದೇ ರೀತಿಯಲ್ಲಿ ತುಮಕೂರು ಕಡೆಯಿಂದ ಬರ್ತಕ್ಕಂಥವ್ರು ಅಂದರೆ ಓನ್ ವೆಹಿಕಲ್ಗಳಲ್ಲಿ ಬರ್ತಕ್ಕಂಥವ್ರು ಅವರು ತುಮಕೂರು ಇಂದ ದೇವರಾಯನದುರ್ಗ ರಸ್ತೆನಲ್ಲಿ ಬಂದರೆ ಊರ್ಡಿಗೆರೆ ಸಿಗುತ್ತೆ. ಊರ್ಡಿಗೆರೆ ಆದಮೇಲೆ ಕೋಳಾಲ ಕ್ರಾಸ್ ಆದಮೇಲೆ ಮತ್ತೆ ಎರಡನೇ ಊರಲ್ಲಿ ಟರ್ನ್ ಆದರೆ ಲೆಫ್ಟಿಗೆ ಟರ್ನ್ ಆದರೆ ನಿಮಗೆ ಸೂರ್ಯಪುರ ಸಿಗ್ತದೆ. ತುಮಕೂರು ಕಡೆಯಿಂದ ಬಸ್ಗಳಲ್ಲಿ ಬರ್ತಕ್ಕಂಥವ್ರು ಅವರು ತುಮಕೂರಿನಿಂದ ಕೋಳಾಲಕ್ಕೆ ಸಾಕಷ್ಟು ಬಸ್ಗಳಿದೆ. ಆ ಕೋಳಾಲ ಅಂದರೆ ಪ್ರೈವೇಟ್ ಬಸ್ಗಳು ತುಂಬ ಬಸ್ಗಳು ಬರ್ತಾ ಇರ್ತವೆ. ಆ ಪ್ರೈವೇಟ್ ಬಸ್ಗಳಲ್ಲಿ ಬಂದರೆ ಕೋಳಾಲ ಕ್ರಾಸ್ ಅಥವಾ ರಾವತ್ನಹಳ್ಳಿ ಕ್ರಾಸ್ ಇಳಿದ್ಬಿಟ್ಟು ದೇವಸ್ಥಾನದ ನಂಬರ್ಗೆ ಕಾಲ್ ಮಾಡಬೇಕು. ಆ ದೇವಸ್ಥಾನದ ನಂಬರ್ಗೆ ಕಾಲ್ ಮಾಡಿದರೆ ಅವರಿಗೆ ಆ ಒಂದು ಆಟೋಗಳನ್ನ ಕಳಿಸ್ಕೊಡ್ತಾ ಇರ್ತೀವಿ. ಮತ್ತು ಕೆಲವು ಬಸ್ಗಳು ಅಂದರೆ ಬೆಳಗ್ಗೆ ಏಳು ಕಾಲ್ಗೊಂದು ಬಸ್ ಓಡುತ್ತೆ, ಹನ್ನೊಂದು ಕಾಲ್ಗೊಂದು ಬಸ್ ಓಡುತ್ತೆ ತುಮಕೂರಿನಿಂದ ಪ್ರೈವೇಟ್ ಬಸ್ಸು. ಈ ಬಸ್ನಲ್ಲಿ ಬಂದರೆ ಸೂರ್ಯಪುರ ಕ್ರಾಸ್ ಇಳಿದ್ಬಿಟ್ಟು ಒಂದು ಕಿಲೋಮೀಟರ್ ನಡ್ಕೊಂಬಿಟ್ಟು ಬರಬೇಕು. ಅದೇ ರೀತಿಯಲ್ಲಿ ಪಾವಗಡ ಮಧುಗಿರಿ ಕಡೆಯಿಂದ ಬರ್ತಕ್ಕಂಥವ್ರು ಕೊರಟಗೆರೆ ಮಾರ್ಗವಾಗಿ ಬಂದು ಅಂದರೆ ಓನ್ ವೆಹಿಕಲ್ಗಳಲ್ಲಿ ಬರ್ತಕ್ಕಂಥವ್ರು ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನದ ಮೇಲೆ ಕೋಳಾಲ ಮಾರ್ಗವಾಗಿ ಬಂದರೆ ಇಲ್ಲಿ ಸೂರ್ಯಪುರನ ತಲುಪ್ಬೋದು.
ಅಂದರೆ ಬಸ್ಗಳಲ್ಲಿ ಬರ್ತಕ್ಕಂಥವ್ರು ಮಧುಗಿರಿ, ಪಾವಗಡ ಕಡೆಯಿಂದ ಕೊರಟಗೆರೆಗೆ ಬಂದರೆ ಕೊರಟಗೆರೆಯಿಂದ ಕೋಲಾರಕ್ಕೆ ಹೋಗ್ತಕ್ಕಂಥ ಎಲ್ಲ ಬಸ್ಗಳು ಕೂಡ ಸೂರ್ಯಪುರ ಕ್ರಾಸಲ್ಲಿ ನಿಲ್ಲಿಸ್ತವೆ. ಅವರಿಗೆ ಒಂದು ಕಿಲೋಮೀಟರ್ ನಡೆದಾದ್ರೂ ಬರ್ಬೋದು, ಅಥವಾ ಆ ಆಟೋಕ್ಕೆ ಏನಾದರೂ ಫೋನ್ ಮಾಡಿದರೆ, ದೇವಸ್ಥಾನದ ನಂಬರಿಗೆ ಕಾಲ್ ಮಾಡಿದರೆ ದೇವಸ್ಥಾನದ ಆಟೋ ಆಟೋನ ಕಳಿಸ್ಕೊಡ್ತಿರ್ತೀವಿ ಅವ್ರಿಗೆ. ದೊಡ್ಡಬಳ್ಳಾಪುರದ ಕಡೆಯಿಂದ ಬರ್ತಕ್ಕಂಥವ್ರು ತುಮಕೂರು ರಸ್ತೆನಲ್ಲಿ ಬಂದರೆ ಚಿಕ್ಕಬೆಳವಂಗಲ ಅಂತ ಸಿಗುತ್ತೆ. ಚಿಕ್ಕಬೆಳವಂಗಲದಲ್ಲಿ ರೈಟ್ ಟರ್ನ್ ಆದರೆ ಬಲಗಡೆ ತಗೊಂಡ್ರೆ ನಿಮಗೆ ಅಡಕವಾಳ ಮಾರ್ಗವಾಗಿ ನಿಮಗೆ ಕೋಳಾಲಕ್ಕೆ ಬಂದು ಕೋಳಾಲದಲ್ಲಿ ಮತ್ತೆ ಕೋಳಾಲ ಕ್ರಾಸಲ್ಲಿ ಬಲಗಡೆಗೆ ತಗೊಂಡ್ರೆ ನಿಮಗೆ ಸೂರ್ಯಪುರ ಸಿಗ್ತಿರ್ತದೆ.